ರಾಗದ ಬಾನಲಿ ಭಾವದ ಬಣ್ಣ ಕೇಳಿರಿ ಎಲ್ಲರೂ, ಸವಿ ಸವಿ ಕಲರವ ಅನುದಿನ.
ನೀವು ಕೇಳ್ತಾ ಇದ್ದೀರಾ ninety point four F M radio Ninada.
Radio Ninada, radio Ninada, radio Ninada, radio Ninada.
ಕೇಳಿ ಕೇಳಿ ಜನಗಳೇ, ಕಿವಿಯ ತೆರೆದು ಕೇಳಿ, ದಿನನಿತ್ಯದ ಕೆಲಸದ ಎಡೆ ಕಿವಿಯ ತಡೆಯಬೇಡಿ, ಕಿವಿಯ ತಡೆಯಬೇಡಿ.
Radio Ninada ninety point four F M.
ಇದು radio Ninada ninety point four F M. ಈಗ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗಾಗಿ ಪೂರ್ವ ಸಿದ್ಧತಾ ಸರಣಿ ಕಾರ್ಯಕ್ರಮ. ಇಂದಿನ ವಿಷಯ ಮನಃಶಾಸ್ತ್ರ. ಭಾಗವಹಿಸುವ ವಿಷಯ ಪರಿಣಿತರು ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಪದವಿ ಪೂರ್ವ ಕಾಲೇಜಿನ ಮನಃಶಾಸ್ತ್ರ ಉಪನ್ಯಾಸಕಿ ಶ್ರೀಮತಿ ಶ್ಯಾಮಿಲಾ ಅವರು.
ಆತ್ಮೀಯ ವಿದ್ಯಾರ್ಥಿಗಳಿಗೆ ಹಾಗೂ ಪೋಷಕರಿಗೆ ನಮಸ್ಕಾರಗಳು. ನಾನು ಶ್ಯಾಮಿಲಾ, ಮನಃಶಾಸ್ತ್ರ ಉಪನ್ಯಾಸಕಿ, S D M P U college Ujire. ಈ ದಿನ ದ್ವಿತೀಯ ಪಿ ಯು ಸಿಗೆ ಸಂಬಂಧಪಟ್ಟ ಹಾಗೆ ಮನಃಶಾಸ್ತ್ರ ವಿಷಯದ ಪರೀಕ್ಷೆಗೆ ಬರೆಯುವ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನೀಡಲು ಬಯಸುತ್ತೇನೆ. ಮೊದಲಿಗೆ ಮನಃಶಾಸ್ತ್ರ ವಿಷಯದ ಪ್ರಶ್ನೆ ಪತ್ರಿಕೆ ವಿನ್ಯಾಸ ಅಥವಾ ಬ್ಲೂ ಪ್ರಿಂಟ್ ಹೇಗಿದೆ ಎಂದು ತಿಳಿದುಕೊಳ್ಳುವ. ಈಗಾಗಲೇ ಕರ್ನಾಟಕ ಪದವಿ ಪೂರ್ವ ಶಿಕ್ಷಣ ಇಲಾಖೆ ಪರೀಕ್ಷಾ ಮಂಡಳಿಯವರು ಪೂರ್ವ ಸಿದ್ಧತಾ ಪರೀಕ್ಷೆಯನ್ನು ನಡೆಸಿದ್ದಾರೆ. ಅದೇ ವಿನ್ಯಾಸದಲ್ಲಿಯೇ ವಾರ್ಷಿಕ ಪರೀಕ್ಷೆಯ ಪತ್ರಿಕೆಯೂ ಸಹ ಇರುತ್ತದೆ ವಿದ್ಯಾರ್ಥಿಗಳೇ. ಇದರಲ್ಲಿ ಯಾವುದೇ ಬದಲಾವಣೆಗಳು ಇರುವುದಿಲ್ಲ. ಈಗಾಗಲೇ ನಿಮಗೆ ಗೊತ್ತಿರುವ ಹಾಗೆ ಮೂರು ಗಂಟೆ ಸಮಯವನ್ನು ನಿಗದಿಪಡಿಸಲಾಗಿದೆ. ಹದಿನೈದು ನಿಮಿಷಗಳ ಕಾಲ ಪ್ರಶ್ನೆ ಪತ್ರಿಕೆಯನ್ನು ಓದುವುದಕ್ಕಾಗಿ, ಎರಡು ಗಂಟೆ ಹದಿನೈದು ನಿಮಿಷಗಳ ಕಾಲ ಎಂಬತ್ತು ಅಂಕಗಳ ಪ್ರಶ್ನೆ ಪತ್ರಿಕೆಯನ್ನು ಉತ್ತರಿಸುವುದಕ್ಕಾಗಿ ಸಮಯವನ್ನು ನಿಗದಿಪಡಿಸಲಾಗಿದೆ. ವಿದ್ಯಾರ್ಥಿಗಳೇ, ಎಂಬತ್ತು ಅಂಕಗಳಿಗೆ ಸಿದ್ಧಪಡಿಸಿದ ಪ್ರಶ್ನೆ ಪತ್ರಿಕೆ ಇರುತ್ತದೆ. ಈ ಪ್ರಶ್ನೆ ಪತ್ರಿಕೆಯಲ್ಲಿ ಕ್ರಮವಾಗಿ ಒಟ್ಟು ನಲವತ್ನಾಲ್ಕು ಪ್ರಶ್ನೆಗಳು ಇರುತ್ತದೆ ಹಾಗೂ ಪ್ರಮುಖ ನಾಲ್ಕು ವಿಭಾಗಗಳು ಇರುತ್ತದೆ. ಅವುಗಳು ಈಗಾಗಲೇ ನಿಮಗೆ ತಿಳಿದಿರುವ ಹಾಗೆ part A, part B, part C, part D and part B. ಈ ಭಾಗಗಳಲ್ಲಿ ವಿವಿಧ ಅಂಕಗಳ ಪ್ರಶ್ನೆಗಳು ಇರುತ್ತದೆ.
ಸಮಯ ಈಗಾಗಲೇ ತಿಳಿಸಿರುವ ಹಾಗೆ ಹತ್ತರಿಂದ ಒಂದು ಗಂಟೆಯವರೆಗೆ ಇರುತ್ತದೆ. ಮತ್ತು ಉತ್ತರಿಸಲು ಬುಕ್ಲೆಟನ್ನು ನೀಡಲಾಗುತ್ತದೆ. ಮನಃಶಾಸ್ತ್ರ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ನಿಮಗೆ ತಿಳಿದಿರುವ ಹಾಗೆ ಪಠ್ಯಪುಸ್ತಕದಲ್ಲಿ ಒಟ್ಟು ಎಂಟು ಪಾಠಗಳು ಹಾಗೂ ಏಳು ಪ್ರಯೋಗಗಳಿವೆ. ಎಲ್ಲ ಪಾಠಗಳಿಗೆ ಸಹ ಪ್ರಶ್ನೆ ಪತ್ರಿಕೆಯಲ್ಲಿ ಆದ್ಯತೆಯನ್ನು ನೀಡಲಾಗಿದೆ. ವಿದ್ಯಾರ್ಥಿಗಳೇ, ಈಗಾಗಲೇ ನಿಮಗೆ ಗೊತ್ತಿರುವ ಹಾಗೆ ಬ್ಲೂ ಪ್ರಿಂಟ್ ಸಿದ್ಧಗೊಂಡಿದೆ. ಪಾಠಗಳಿಗೆ ಸಂಬಂಧಪಟ್ಟ ಹಾಗೆ ಈ ಬ್ಲೂ ಪ್ರಿಂಟ್ ಪ್ರಕಾರ ಪ್ರತಿಯೊಂದು ಪಾಠಕ್ಕೂ ಇಂತಿಷ್ಟು ಅಂಕಗಳೆಂದು ನಿಗದಿಪಡಿಸಲಾಗಿದೆ. ಯೂನಿಟ್ ವೇಟೇಜ್ ಅನ್ನು ನಿಗದಿಪಡಿಸಲಾಗಿದೆ. ಅಂದರೆ ಪ್ರತಿಯೊಂದು ಪಾಠಗಳಿಗೂ ಇಂತಿಷ್ಟು ಅಂಕಗಳೆಂದು ನಿಗದಿಪಡಿಸಲಾಗಿರುತ್ತದೆ. ಒಟ್ಟು ಎಂಟು ಪಠ್ಯಗಳಿದ್ದು ಪ್ರತಿಯೊಂದು ಪಠ್ಯಗಳಿಗೂ ಇಂತಿಷ್ಟು ಅಂಕಗಳೆಂದು ನಿಗದಿಪಡಿಸಲಾಗಿದೆ. ಈಗಾಗಲೇ ಹೇಳಿರುವ ಹಾಗೆ ಪ್ರಶ್ನೆ ಪತ್ರಿಕೆಯಲ್ಲಿ ಒಟ್ಟು ಐದು ಭಾಗಗಳಿವೆ. ವಿದ್ಯಾರ್ಥಿಗಳೇ, ಮೊದಲ ವಿಭಾಗ ಪಾರ್ಟ್ ಎ, ಅಲ್ಲಿ ಒಟ್ಟು ಇಪ್ಪತ್ತು ಪ್ರಶ್ನೆಗಳಿವೆ. ಪ್ರತಿಯೊಂದು ಪ್ರಶ್ನೆಗಳಿಗೂ ಒಂದು ಅಂಕಗಳನ್ನು ನಿಗದಿಪಡಿಸಲಾಗಿದೆ. ಅಂದರೆ ಒಂದು ಅಂಕಗಳ ಇಪ್ಪತ್ತು ಪ್ರಶ್ನೆಗಳಿದ್ದು ಒಟ್ಟು ಇಪ್ಪತ್ತು ಅಂಕಗಳಿರುತ್ತವೆ. ಈ ಭಾಗದಲ್ಲಿ ಐದು ಬಹು ಆಯ್ಕೆಯ ಪ್ರಶ್ನೆಗಳು ಅಂದರೆ M C Q multiple choice questions ಮತ್ತು ಐದು ಬಿಟ್ಟ ಸ್ಥಳ ತುಂಬಿರಿ ಅಂದರೆ ಫಿಲ್ಲಿಂಗ್ the blanks ಮತ್ತು ಐದು ಹೊಂದಿಸಿ ಬರೆಯಿರಿ ಮ್ಯಾಚ್ the following ಹಾಗೂ ಐದು ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂದರೆ ಒನ್ ವರ್ಡ್ ಆನ್ಸರ್ಸ್ ಕ್ವೆಶನ್ಸ್ ಇರುತ್ತದೆ. ಈ ಭಾಗಕ್ಕೆ ಒಟ್ಟು ಇಪ್ಪತ್ತು ಅಂಕಗಳಿರುತ್ತವೆ, ಈಗಾಗಲೇ ನಿಮಗೆ ತಿಳಿದಿದೆ. ಬ್ಲೂ ಪ್ರಿಂಟ್ ಪ್ರಕಾರ ಹೇಳುವುದಾದರೆ ಎಲ್ಲ ಪಠ್ಯಗಳಿಂದ ಒಂದು ಅಂಕದ ಪ್ರಶ್ನೆಗಳನ್ನು ಕೇಳುತ್ತಾರೆ. ಆದುದರಿಂದ ವಿದ್ಯಾರ್ಥಿಗಳು ಒಂದು ಅಂಕದ ಪ್ರಶ್ನೆಗಳಿಗೆ ಪಠ್ಯಪುಸ್ತಕದಲ್ಲಿರುವ ಎಲ್ಲ ಪಾಠಗಳನ್ನು ಅಂದರೆ ಎಂಟು ಪಾಠಗಳನ್ನು ಸರಿಯಾಗಿ ಓದಿಕೊಳ್ಳಬೇಕಾಗುತ್ತದೆ. ಎ ವಿಭಾಗದಲ್ಲಿ ಒಟ್ಟು ಇಪ್ಪತ್ತು ಪ್ರಶ್ನೆಗಳಿದ್ದು ಇಪ್ಪತ್ತು ಅಂಕಗಳನ್ನು ನಿಗದಿಪಡಿಸಲಾಗಿದೆ. ಇವುಗಳಲ್ಲಿ ಶಾರ್ಟ್ ಆನ್ಸರ್ ಭಾಗ ಬಿ, ಇಲ್ಲಿ ಒಟ್ಟು ಹನ್ನೊಂದು ಪ್ರಶ್ನೆಗಳಿದ್ದು ಇಪ್ಪತ್ತೆರಡು ಅಂಕಗಳನ್ನು ನಿಗದಿಪಡಿಸಲಾಗಿದೆ. ವಿದ್ಯಾರ್ಥಿಗಳು ಈ ಪ್ರಶ್ನೆಗಳಿಗೆ ಎರಡು ವಾಕ್ಯಗಳಲ್ಲಿ ಉತ್ತರಿಸಬೇಕಾಗುತ್ತದೆ. ವಿಭಾಗ ಸಿ ಅಲ್ಲಿ ವಿದ್ಯಾರ್ಥಿಗಳೇ ಲಾಂಗ್ ಆನ್ಸರ್ಸ್ ಕ್ವಶನ್ಸ್ ಇರುತ್ತದೆ. ಒಟ್ಟು ಹತ್ತು ಪ್ರಶ್ನೆಗಳಿದ್ದು ಒಟ್ಟು ನಲವತ್ತು ಅಂಕಗಳನ್ನು ನಿಗದಿಪಡಿಸಲಾಗಿದೆ. ವಿದ್ಯಾರ್ಥಿಗಳ ಈ ಪ್ರಶ್ನೆಗಳಿಗೆ ಹತ್ತರಿಂದ ಹನ್ನೆರಡು ವಾಕ್ಯಗಳಲ್ಲಿ ಉತ್ತರಿಸಬೇಕು. ಎಸ್ಸೆ ಟೈಪ್ ಭಾಗ ಡಿ, ಇಲ್ಲಿ ಹತ್ತು ನಾಲ್ಕು ಪ್ರಶ್ನೆಗಳಿದ್ದು ಇಪ್ಪತ್ನಾಲ್ಕು ಅಂಕಗಳನ್ನು ನಿಗದಿಪಡಿಸಲಾಗಿದೆ. ಇಲ್ಲಿ ವಿದ್ಯಾರ್ಥಿಗಳು ಪ್ರಶ್ನೆಗಳಿಗೆ ಇಪ್ಪತ್ತರಿಂದ ಇಪ್ಪತ್ತೈದು ವಾಕ್ಯಗಳಲ್ಲಿ ಉತ್ತರಿಸಬೇಕು. ಕೊನೆಯದಾಗಿ ವಿದ್ಯಾರ್ಥಿಗಳೇ, ಪಾರ್ಟ್ ಇ, ಇದು ಪ್ರಾಯೋಗಿಕ ವಿಭಾಗ. ಇಲ್ಲಿ ಒಟ್ಟು ಮೂರು ಪ್ರಶ್ನೆಗಳಿದ್ದು ತಲಾ ಪ್ರಶ್ನೆಗಳಿಗೆ ಐದು ಅಂಕಗಳನ್ನು ನಿಗದಿಪಡಿಸಲಾಗಿದೆ. ಇಲ್ಲಿ ಯಾವುದಾದರೂ ಎರಡು ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯಬೇಕಾಗುತ್ತದೆ. ಪ್ರಶ್ನೆ ಪತ್ರಿಕೆಯಲ್ಲಿ ಒಟ್ಟು ನಲವತ್ನಾಲ್ಕು ಪ್ರಶ್ನೆಗಳಿದ್ದು ಹಾಗೂ ನೂರಿಪ್ಪತ್ತೆರಡು ಅಂಕಗಳನ್ನು ನಿಗದಿಪಡಿಸಲಾಗಿರುತ್ತದೆ. ಈ ವಿದ್ಯಾರ್ಥಿಗಳು ಮೊದಲಿನ ಭಾಗ ಅಂದರೆ ಪಾರ್ಟ್ ಎ ಅಲ್ಲಿ ಎಲ್ಲ ಪ್ರಶ್ನೆಗಳಿಗೂ ಉತ್ತರಿಸಬೇಕಾಗುತ್ತದೆ. ಒಟ್ಟು ಅಂಕಗಳು ಇಪ್ಪತ್ತು. ಭಾಗ ಬಿ ಪಾರ್ಟ್ ಬಿ ಅಲ್ಲಿ ಒಟ್ಟು ಎರಡು ಅಂಕಗಳ ಹನ್ನೊಂದು ಪ್ರಶ್ನೆಗಳಿದ್ದು ವಿದ್ಯಾರ್ಥಿಗಳು ಏಳು ಅಂಕಗಳಿಗೆ ಉತ್ತರಿಸಬೇಕು. ಪಾರ್ಟ್ ಸಿ ಭಾಗ ಸಿ ಅಲ್ಲಿ ಒಟ್ಟು ನಾಲ್ಕು ಅಂಕಗಳ ಹತ್ತು ಪ್ರಶ್ನೆಗಳಿದ್ದು ಯಾವುದಾದರೂ ಆರು ಪ್ರಶ್ನೆಗಳನ್ನು ವಿದ್ಯಾರ್ಥಿಗಳು ಉತ್ತರಿಸಬೇಕು. ಹಾಗೂ ಪಾರ್ಟ್ ಡಿ ಭಾಗ ಡಿ ಅಲ್ಲಿ ಒಟ್ಟು ಆರು ಅಂಕಗಳ ನಾಲ್ಕು ಪ್ರಶ್ನೆಗಳಿದ್ದು ವಿದ್ಯಾರ್ಥಿಗಳು ಯಾವುದಾದರೂ ಎರಡು ಪ್ರಶ್ನೆಗಳಿಗೆ ಎರಡು ಪುಟಗಳು ಮೀರದಂತೆ ಉತ್ತರಿಸಬೇಕಾಗುತ್ತದೆ. ಪಾರ್ಟ್ ಇ ಪ್ರಾಯೋಗಿಕ ಭಾಗದಲ್ಲಿ ಅಂದರೆ ಪ್ರಾಕ್ಟಿಕಲ್ ಪಾರ್ಟ್ ಇಲ್ಲಿ ಐದು ಅಂಕದ ಮೂರು ಪ್ರಶ್ನೆಗಳಿದ್ದು ಯಾವುದಾದರೂ ಎರಡು ಪ್ರಶ್ನೆಗಳಿಗೆ ವಿದ್ಯಾರ್ಥಿಗಳು ಉತ್ತರಿಸಬೇಕಾಗುತ್ತದೆ. ಈಗ ನಾವು ಬ್ಲೂ ಪ್ರಿಂಟಲ್ಲಿ ಪ್ರತಿಯೊಂದು ಪಾಠಗಳು ಅಥವಾ ಯೂನಿಟ್ಗೆ ನಿಗದಿಪಡಿಸಲಾದ ಅಂಕಗಳ ಕುರಿತು ನೋಡುವ. ಬ್ಲೂ ಪ್ರಿಂಟ್ ಪ್ರಕಾರ ನೋಡುವುದಾದರೆ ವಿದ್ಯಾರ್ಥಿಗಳೇ, ಈಗಾಗಲೇ ಮೂರು ಬ್ಲೂ ಪ್ರಿಂಟ್ಗಳನ್ನು ಪದವಿ ಪೂರ್ವ ಶಿಕ್ಷಣ ಇಲಾಖೆಯವರು ಬಿಡುಗಡೆಗೊಳಿಸಿದ್ದಾರೆ. ಇದರ ಪ್ರಕಾರ ಮೊದಲ ಪಾಠ ಅಂದರೆ ಇಂಟೆಲಿಜೆನ್ಸ್, ಬುದ್ಧಿಶಕ್ತಿ, ಈ ಪಾಠದಿಂದ ಹದಿನಾಲ್ಕು ಅಂಕದ ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಇಲ್ಲಿ ಒಂದು, ಎರಡು, ಆರು ಹಾಗೂ ನಾಲ್ಕು ಅಂಕದ ಪ್ರಶ್ನೆಗಳನ್ನು ಕೇಳುತ್ತಾರೆ. ನಿಗದಿಪಡಿಸಿದ ಒಟ್ಟು ಅಂಕಗಳು ಹದಿನಾಲ್ಕು. ಪಾಠ ಎರಡು ಪರ್ಸನಾಲಿಟಿ, ವ್ಯಕ್ತಿತ್ವ, ಈ ಪಠ್ಯಕ್ಕೆ ಹದಿನೈದು ಅಂಕಗಳನ್ನು ನಿಗದಿಪಡಿಸಲಾಗಿದೆ. ಇಲ್ಲಿಯೂ ಕೂಡ ಒಂದು, ಎರಡು, ನಾಲ್ಕು ಹಾಗೂ ಆರು ಅಂಕದ ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಪಾಠ ಮೂರು ಚಾಲೆಂಜಸ್ ಆಫ್ ಅಡ್ಜಸ್ಟ್ಮೆಂಟ್, ಈ ಪಠ್ಯದಿಂದ ಹನ್ನೊಂದು ಅಂಕದ ಪ್ರಶ್ನೆಗಳನ್ನು ನಿಗದಿಪಡಿಸಲಾಗಿದ್ದು ಇಲ್ಲಿ ಒಂದು, ಎರಡು ಮತ್ತು ನಾಲ್ಕು ಅಂಕದ ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ವಿದ್ಯಾರ್ಥಿಗಳು ಇಲ್ಲಿ ಗಮನಿಸಬೇಕು, ಈ ಮೂರನೇ ಪಾಠದಿಂದ ಆರು ಅಂಕದ ಪ್ರಶ್ನೆಗಳನ್ನು ಕೇಳಲಾಗುವುದಿಲ್ಲ. ಸೊ ಆದುದರಿಂದ ಮೂರನೇ ಪಾಠದಲ್ಲಿ ವಿದ್ಯಾರ್ಥಿಗಳು ಕೇವಲ ಒಂದು, ಎರಡು ಹಾಗೂ ನಾಲ್ಕು ಅಂಕದ ಪ್ರಶ್ನೆಗಳನ್ನು ಕಲಿತುಕೊಂಡ್ರೆ ಸಾಕಾಗ್ತದೆ. ನಾಲ್ಕನೇ ಪಠ್ಯ ಸೈಕಲಾಜಿಕಲ್ ಡಿಸಾರ್ಡರ್, ಮಾನಸಿಕ ಕಾಯಿಲೆಗಳು, ಈ ಪಠ್ಯದಿಂದ ಒಟ್ಟು ಹದಿನಾರು ಅಂಕದ ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಹಾಗೂ ಇಲ್ಲಿ ಒಂದು ಅಂಕದ ಎರಡು ಪ್ರಶ್ನೆಗಳು, ಎರಡು ಅಂಕದ ಎರಡು ಪ್ರಶ್ನೆಗಳು ಹಾಗೂ ನಾಲ್ಕು ಅಂಕ ಮತ್ತು ಆರು ಅಂಕದ ತಲಾ ಒಂದೊಂದು ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಐದನೇ ಪಠ್ಯದಲ್ಲಿ ಥೆರಪಿಟಿಕ್ ಅಪ್ರೋಚ್ ಅಂದರೆ ಮನೋವಿಜ್ಞಾನದ ಚಿಕಿತ್ಸಾ ವಿಧಾನಗಳು, ಈ ಪಠ್ಯದಿಂದ ಒಂಬತ್ತು ಅಂಕಗಳ ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಒಂದು ಅಂಕದ ಒಂದು ಪ್ರಶ್ನೆ, ಎರಡು ಅಂಕದ ಎರಡು ಪ್ರಶ್ನೆ ಹಾಗೂ ನಾಲ್ಕು ಅಂಕದ ಒಂದು ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಇಲ್ಲಿ ಕೂಡ ವಿದ್ಯಾರ್ಥಿಗಳು ಗಮನಿಸಬೇಕು, ಐದನೇ ಪಾಠದಿಂದ ಕೂಡ ಯಾವುದೇ ರೀತಿಯ ಆರು ಅಂಕದ ಪ್ರಶ್ನೆಗಳನ್ನು ಕೇಳಲಾಗುತ್ತಿಲ್ಲ. ಆರನೇ ಪಠ್ಯ psychology and its social relevance, ಈ ಪಠ್ಯಕ್ಕೆ ಸಂಬಂಧಪಟ್ಟಂತೆ ಒಟ್ಟು ಇಪ್ಪತ್ತು ಅಂಕಗಳ ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಇಲ್ಲಿ ಒಂದು ಅಂಕದ ನಾಲ್ಕು ಪ್ರಶ್ನೆಗಳು, ಎರಡು ಅಂಕದ ಒಂದು ಪ್ರಶ್ನೆ, ನಾಲ್ಕು ಅಂಕದ ಒಂದು ಹಾಗೂ ಆರು ಅಂಕದ ಒಂದು ಪ್ರಶ್ನೆಗಳನ್ನು ಕೇಳುತ್ತಾರೆ. ಸೊ ಈ ಪಠ್ಯ ಗಮನಿಸುವುದಾದರೆ ಅತಿ ಹೆಚ್ಚಿನ ಅಂಕದ ಪ್ರಶ್ನೆಗಳು ನೀವು ಆರನೇ ಪಾಠದಿಂದ ನಿರೀಕ್ಷಿಸಬಹುದಾಗಿದೆ. ವಿದ್ಯಾರ್ಥಿಗಳು ಇದನ್ನು ಗಮನಿಸಬೇಕು. Psychology ಆ್ಯಂಡ್ ಲೈಫ್ ಏಳನೇ ಪಠ್ಯ. ಈ ಪಠ್ಯಕ್ಕೆ ಹತ್ತು ಅಂಕಗಳನ್ನು ನಿಗದಿಪಡಿಸಲಾಗಿದ್ದು, ಒಟ್ಟು ಒಂದು ಅಂಕದ ಎರಡು ಪ್ರಶ್ನೆಗಳು, ಎರಡು ಅಂಕದ ಎರಡು ಪ್ರಶ್ನೆಗಳು ಹಾಗೂ ನಾಲ್ಕು ಅಂಕದ ಒಂದು ಪ್ರಶ್ನೆಗಳನ್ನು ಕೇಳಲಾಗಿದೆ. ಕೊನೆಯ ಪಾಠ ನರ್ಚರಿಂಗ್ ಸೈಕಲಾಜಿಕಲ್ ಸ್ಕಿಲ್ಸ್. ಈ ಪಠ್ಯಭಾಗದಿಂದ ಒಟ್ಟು ಹನ್ನೊಂದು ಅಂಕದ ಪ್ರಶ್ನೆಗಳನ್ನು ಕೇಳುತ್ತಾರೆ. ಇಲ್ಲಿ ಕೂಡ ಒಂದು ಅಂಕದ ಮೂರು ಪ್ರಶ್ನೆಗಳು ಹಾಗೂ ನಾಲ್ಕು ಅಂಕದ ಎರಡು ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಈ ಪಠ್ಯಭಾಗದಿಂದ ಯಾವುದೇ ಎರಡು ಅಂಕದ ಮತ್ತು ಆರು ಅಂಕದ ಪ್ರಶ್ನೆಗಳನ್ನು ಕೇಳುವುದಿಲ್ಲ. ಇನ್ನು ಪ್ರಾಯೋಗಿಕ ವಿಭಾಗ ಪಾರ್ಟಿಕ ಪ್ರಾಕ್ಟಿಕಲ್ ಪಾರ್ಟ್ ಪಾರ್ಟ್ ಇ, ಇಲ್ಲಿ ಒಟ್ಟು ಮೂರು ಪ್ರಶ್ನೆಗಳಿದ್ದು ವಿದ್ಯಾರ್ಥಿಗಳು ಯಾವುದಾದರೂ ಎರಡು ಪ್ರಶ್ನೆಗಳಿಗೆ ಉತ್ತರಿಸಬೇಕು. ವಿದ್ಯಾರ್ಥಿಗಳೇ, ಈಗ ಒಂದು ಪ್ರಶ್ನೆ ಪತ್ರಿಕೆಯನ್ನು ನೋಡುತ್ತಾ ಹೋಗುವ. ಪ್ರಶ್ನೆ ಪತ್ರಿಕೆಯಲ್ಲಿ ಕೊಟ್ಟಿರುವ ಸೂಚನೆಗಳನ್ನು ಸರಿಯಾಗಿ ಓದಬೇಕು. ಉದಾಹರಣೆಗೆ, ಉತ್ತರ ಪತ್ರಿಕೆಯಲ್ಲಿ ಉತ್ತರ ಪ್ರಾರಂಭಿಸುವುದಕ್ಕಿಂತ ಮೊದಲು ವಿದ್ಯಾರ್ಥಿಗಳು ಪ್ರಶ್ನೆ ಪತ್ರಿಕೆಯಲ್ಲಿರುವ ಸೂಚನೆಯನ್ನು ಸರಿಯಾಗಿ ಗಮನ ಕೊಟ್ಟು ಓದಬೇಕಾಗುತ್ತದೆ. ಪ್ರಶ್ನೆ ಪತ್ರಿಕೆಯು ಎ, ಬಿ, ಸಿ, ಡಿ ಮತ್ತು ಇ ಭಾಗಗಳನ್ನು ಒಳಗೊಂಡಿದೆ. ಎಲ್ಲ ಭಾಗಗಳು ಕಡ್ಡಾಯವಾಗಿರುತ್ತದೆ. ಉತ್ತರವನ್ನು ಪರಿಪೂರ್ಣ ಕನ್ನಡ ಅಥವಾ ಇಂಗ್ಲಿಷ್ನಲ್ಲಿ ಉತ್ತರಿಸಬೇಕು ಅಥವಾ ಬರೆಯಬೇಕು. ಭಾಗ ಎ ಅಲ್ಲಿನ ಪ್ರಶ್ನೆಗಳಿಗೆ ಪ್ರಥಮವಾಗಿ ಬರೆದ ಉತ್ತರವನ್ನು ಮಾತ್ರ ಮೌಲ್ಯಮಾಪನದಲ್ಲಿ ಪರಿಗಣಿಸಲಾಗುವುದು. ಈ ಎಲ್ಲ ಸೂಚನೆಗಳನ್ನು ಪರೀಕ್ಷೆ ಬರೆಯಲು ಪ್ರಾರಂಭ ಮಾಡುವ ಮೊದಲು ಸರಿಯಾಗಿ ಓದಿಕೊಳ್ಳಬೇಕಾಗುತ್ತದೆ ವಿದ್ಯಾರ್ಥಿಗಳೇ. ಈ ಪ್ರಶ್ನೆ ಪತ್ರಿಕೆಯನ್ನು ಮೊದಲಿಗೆ ನೋಡುವ. ಭಾಗ ಎ ಅಲ್ಲಿ ಮೊದಲನೆಯದು ಸರಿಯಾದ ಉತ್ತರಗಳನ್ನು ಆರಿಸಿ ಬರೆಯಿರಿ. ಒಟ್ಟು ಐದು ಪ್ರಶ್ನೆಗಳಿರ್ತವೆ. ಅವುಗಳಲ್ಲಿ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿರುತ್ತದೆ. ವಿದ್ಯಾರ್ಥಿಗಳು ಪ್ರಶ್ನೆಗಳನ್ನು ಸರಿಯಾಗಿ ಓದಿ ಉತ್ತರವನ್ನು ಆಯ್ಕೆ ಮಾಡಬೇಕು ಹಾಗೂ ಉತ್ತರಗಳನ್ನು ಬರೆಯುವಾಗ ಆಪ್ಷನ್ ಜೊತೆಗೆ ಸರಿಯಾದ ಉತ್ತರವನ್ನು ಬರೆಯಬೇಕು. ಸೂಚನೆಯಲ್ಲಿ ನೀಡಿರುವ ಹಾಗೆ ವಿದ್ಯಾರ್ಥಿಗಳು ಮೊದಲು ಬರೆದ ಉತ್ತರವನ್ನು ಮಾತ್ರ ಪರಿಗಣಿಸಲಾಗುತ್ತದೆ. ಕಾಟ್ ಹೊಡೆದು ಇನ್ನೊಂದು ಸರಿ ಉತ್ತರ ಬರಿತೇನೆ ಅಂತ ಬರೆದ್ರೆ ಅಲ್ಲಿ ವಿದ್ಯಾರ್ಥಿಗಳಿಗೆ ಯಾವುದೇ ಅಂಕಗಳು ದೊರೆಯುವುದಿಲ್ಲ. ಮೌಲ್ಯಮಾಪನ ಮಾಡುವಾಗ ಮೊದಲಿಗೆ ಯಾವ ಉತ್ತರವನ್ನು ಬರೆದಿರ್ತೀರಿ ಆ ಉತ್ತರವನ್ನು ಮಾತ್ರ ಪರಿಗಣನೆಗೆ ತೆಗೆದುಕೊಳ್ಳಲಾಗುವುದು. ಭಾಗ ಎ ಅಲ್ಲಿ ಮೊದಲನೇ ಪ್ರಶ್ನೆಯಲ್ಲಿ ಒಂದು ಅಂಕದ ಐದು ಪ್ರಶ್ನೆಗಳಿರುತ್ತದೆ. ವಿದ್ಯಾರ್ಥಿಗಳು ಮೊದಲಿಗೆ ಬರೆದ ಉತ್ತರವನ್ನು ಮಾತ್ರ ಪರಿಗಣಿಸಲಾಗುತ್ತದೆ. ಉದಾಹರಣೆಗೆ I Q range of average person dash ಸಾಮಾನ್ಯ ವ್ಯಕ್ತಿಯ ಬುದ್ಧ್ಯಾಂಕ. Option A below twenty five, option B ninety to one nought nine, option C one ten to one one nine and option D above one thirty. ಇಲ್ಲಿ ಸರಿಯಾದ ಉತ್ತರ ninety to one nought nine. ವಿದ್ಯಾರ್ಥಿಗಳು ಉತ್ತರವನ್ನು ಬರೆಯುವಾಗ ಆಪ್ಷನ್ ಬಿ ತೊಂಬತ್ತರಿಂದ ನೂರ ಒಂಬತ್ತು ಎಂದು ಸರಿಯಾಗಿ ಉತ್ತರವನ್ನು ಬರೆಯಬೇಕು.
ಎರಡನೇ ಪ್ರಶ್ನೆ ಎ ಭಾಗದಲ್ಲಿ ಬಿಟ್ಟ ಸ್ಥಳ ತುಂಬಿರಿ. ಇಲ್ಲಿ ಕೂಡ ಐದು ಪ್ರಶ್ನೆಗಳಿದ್ದು ತಲಾ ಒಂದು ಅಂಕಗಳಿರುತ್ತವೆ. ಇಲ್ಲಿ ಪ್ರಶ್ನೆಗಳಿಗೆ ಆಯ್ಕೆಯನ್ನು ನೀಡಲಾಗುತ್ತದೆ. ವಿದ್ಯಾರ್ಥಿಗಳು ಸರಿಯಾದ ಆಯ್ಕೆಯನ್ನು ನೋಡಿ ಬಿಟ್ಟ ಸ್ಥಳವನ್ನು ತುಂಬಬೇಕಾಗ್ತದೆ. ಹಾಗೆಯೇ ಪ್ರಶ್ನೆ ಮೂರು ಹೊಂದಿಸಿ ಬರೆಯಿರಿ ಹಾಗೂ ಪ್ರಶ್ನೆ ನಾಲ್ಕು ಒಂದು ವಾಕ್ಯದಲ್ಲಿ ಉತ್ತರಿಸಿ. ಇವಿಷ್ಟು ಭಾಗ ಎ, ಪಾರ್ಟ್ ಎ ಅಲ್ಲಿರುವಂತಹ ಪ್ರಶ್ನೆಗಳಾಗಿರುತ್ತದೆ. ಈಗಾಗಲೇ ಹೇಳಿದಿರುವ ಹಾಗೆ ವಿದ್ಯಾರ್ಥಿಗಳೇ, ಭಾಗ ಎಗೆ ಒಟ್ಟು ಇಪ್ಪತ್ತು ಅಂಕಗಳನ್ನು ನಿಗದಿಪಡಿಸಲಾಗಿರುತ್ತದೆ. ಭಾಗ ಬಿ ಇಲ್ಲಿ ಎರಡು ಅಂಕದ ಪ್ರಶ್ನೆಗಳಿರುತ್ತದೆ. ಇಲ್ಲಿ ಒಟ್ಟು ಈಗಾಗಲೇ ನಿಮಗೆ ತಿಳಿದಿರುವ ಹಾಗೆ ಹನ್ನೊಂದು ಪ್ರಶ್ನೆಗಳಿರುತ್ತವೆ. ಈ ಹನ್ನೊಂದು ಪ್ರಶ್ನೆಗಳಲ್ಲಿ ನೀವು ಯಾವುದಾದರೂ ಏಳು ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಈ ಏಳು ಪ್ರಶ್ನೆಗಳಿಗೆ ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸಬೇಕಾಗುತ್ತದೆ. ಉದಾಹರಣೆಗೆ ಡಿಫೈನ್ ಇಂಟೆಲಿಜೆನ್ಸ್ ಅಥವಾ ಬುದ್ಧಿಶಕ್ತಿಯನ್ನು ವ್ಯಾಖ್ಯಾನಿಸಿ, ಇಂಥ ಪ್ರಶ್ನೆಗಳು ನಿಮಗೆ ಎರಡು ಅಂಕಕ್ಕೆ ಬರುವಂತಹ ಚಾನ್ಸಸ್ ಇರುತ್ತದೆ. ಭಾಗ ಸಿ ಇಲ್ಲಿ ನಾಲ್ಕು ಅಂಕದ ಪ್ರಶ್ನೆಗಳಿರ್ತವೆ. ನಾಲ್ಕು ಅಂಕದ ಪ್ರಶ್ನೆಗಳಿಗೆ ಹತ್ತರಿಂದ ಹನ್ನೆರಡು ವಾಕ್ಯಗಳಲ್ಲಿ ಉತ್ತರಿಸಬೇಕು ವಿದ್ಯಾರ್ಥಿಗಳು. ನಾಲ್ಕು ಅಂಕದ ಪ್ರಶ್ನೆಗಳಿಗೆ ಉತ್ತರಿಸುವಾಗ ಪಾಯಿಂಟ್ ಪಾಯಿಂಟ್ ಮಾಡಿ ಕೂಡ ಉತ್ತರಿಸಬಹುದು. ಮೊದಲಿಗೆ ಇಂಟ್ರೊಡಕ್ಷನ್ ಪೀಠಿಕೆ ನೀಡುವುದು ಉತ್ತಮ. ನಂತರ ಉತ್ತರವನ್ನು ಪ್ರಾರಂಭಿಸಿ ಮುಕ್ತಾಯಗೊಳಿಸುವಾಗ ಸೂಕ್ತವಾದ ಉಪಸಂಹಾರ ಮಾಡಬಹುದು, ಅಂದರೆ ಕನ್ಕ್ಲೂಷನ್ ನೀಡಬಹುದು. ಉದಾಹರಣೆಗೆ explain Thurstone's theory of intelligence, Louis ಥರ್ಸ್ಟನ್ರವರ ಬುದ್ಧಿಶಕ್ತಿಯ ಸಿದ್ಧಾಂತವನ್ನು ವಿವರಿಸಿ ಎಂದು ನಾಲ್ಕು ಅಂಕದ ಪ್ರಶ್ನೆಯನ್ನು ಕೇಳಿದಾಗ ಅಲ್ಲಿ ಮೊದಲಿಗೆ ವಿದ್ಯಾರ್ಥಿಗಳು ಇಂಟ್ರೊಡಕ್ಷನ್ ಪಾರ್ಟಲ್ಲಿ ಬುದ್ಧಿಶಕ್ತಿ ಎಂದರೇನು ಎಂದು ಅಥವಾ ಡೆಫಿನೇಷನ್ ಆಫ್ ಇಂಟೆಲಿಜೆನ್ಸ್ ಅನ್ನು ಮೆನ್ಷನ್ ಮಾಡಬಹುದು. ಹಾಗೆಯೇ ಮುಕ್ತಾಯಗೊಳಿಸುವಾಗ ಕೊನೆಗೆ ಕನ್ಕ್ಲೂಷನ್ ಬರೆಯಬೇಕು. ಒಟ್ಟಾರೆಯಾಗಿ ಉತ್ತರದಲ್ಲಿ ನೀವು ಏನನ್ನು ಬರೆದಿರಿ ಬರೆದಿದ್ದೀರಿ ಎಂದು ಕನ್ಕ್ಲೂಷನ್ ಮಾಡಿ ಬರೆಯುವುದು ಉತ್ತಮ. ಪಾರ್ಟ್ ಡಿ ಪ್ರಶ್ನೆಗಳು ಉತ್ತರಿಸುವಾಗ ಇದೇ ವಿಧಾನ ಅನುಸರಿಸಿದರೆ ತುಂಬ ಉತ್ತಮವಾಗಿರುತ್ತದೆ. ಅಂದರೆ ಪಾರ್ಟ್ ಸಿಗೆ ನೀವು ಅನುಸರಿಸಿದ ವಿಧಾನವನ್ನು ಬಳಸುವುದು. ಇಲ್ಲಿ ಪ್ರಶ್ನೆಗಳಿಗೆ ಇಪ್ಪತ್ತರಿಂದ ಇಪ್ಪತ್ತೈದು ವಾಕ್ಯಗಳಲ್ಲಿ ಉತ್ತರಿಸಬೇಕು. ಅಂದಾಜು ಒಂದೂವರೆ ಪೇಜ್ ಉತ್ತರ ಬರೆಯಬೇಕು. ಇನ್ನು ಪಾರ್ಟ್ ಇ ಪ್ರಾಯೋಗಿಕ ವಿಭಾಗ, ಪ್ರಾಕ್ಟಿಕಲ್ ಪಾರ್ಟ್, ಇಲ್ಲಿ ಒಟ್ಟು ಮೂರು ಪ್ರಶ್ನೆಗಳಿದ್ದು ಎರಡು ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗುತ್ತದೆ. ಒಟ್ಟು ಐದು ಅಂಕಗಳ ತಲಾ ಎರಡು ಪ್ರಶ್ನೆಗಳಿರುತ್ತವೆ. ಈ ಐದು ಅಂಕಗಳನ್ನು ಈ ರೀತಿ ನಿಗದಿಪಡಿಸಲಾಗಿದೆ. Problem and material one mark, plan one mark, procedure two mark and precaution and analysis of result one mark. ಹೀಗೆ ಒಟ್ಟು ಐದು ಅಂಕಗಳನ್ನು ನಿಗದಿಪಡಿಸಲಾಗಿದೆ. ಇದೇ ವಿಧಾನದಲ್ಲಿ ವಿದ್ಯಾರ್ಥಿಗಳು ಪ್ರಾಯೋಗಿಕ ವಿಭಾಗವನ್ನು ಬರೆದರೆ ಸಂಪೂರ್ಣ ಐದು ಅಂಕಗಳು ದೊರೆಯುತ್ತದೆ. ಇನ್ನೊಂದು ಸೂಚನೆ ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿಗಳು ಉತ್ತರ ಬರೆಯುವಾಗ ಪ್ರಮುಖ ಅಂಶದ ಉತ್ತರಗಳಿಗೆ ಅಂಡರ್ಲೈನನ್ನು ಹಾಕಬಹುದು. ಪದವಿ ಪೂರ್ವ ಶಿಕ್ಷಣ ಇಲಾಖೆಯಿಂದ ಒಟ್ಟು ಮೂರು ಬ್ಲೂ ಪ್ರಿಂಟ್ ಹಾಗೂ ಮೂರು ಮಾಡೆಲ್ ಕ್ವಶನ್ ಪೇಪರ್ಗಳನ್ನು ಬಿಡುಗಡೆಗೊಳಿಸಲಾಗಿದೆ. ಈ ಮೂರು ಬ್ಲೂ ಪ್ರಿಂಟ್ ಗಮನಿಸಿದಾಗ ಅತಿ ಹೆಚ್ಚಿನ ಅಂಕಗಳನ್ನು ಪಾಠ ಒಂದು, ಎರಡು ಮತ್ತು ಮೂರು ಪಠ್ಯಗಳಿಗೆ ನಿಗದಿಪಡಿಸಲಾಗಿದೆ. ಹಾಗೂ ಪಠ್ಯ ಸಂಖ್ಯೆ ಆರು ಕೂಡ ಇಪ್ಪತ್ತು ಅಂಕಗಳನ್ನು ಒಳಗೊಂಡಿರುತ್ತದೆ, ಇಪ್ಪತ್ತು ಅಂಕದ ಪ್ರಶ್ನೆಗಳನ್ನು ಒಳಗೊಂಡಿರುತ್ತದೆ. ಸೊ ವಿದ್ಯಾರ್ಥಿಗಳು ಈ ಎಲ್ಲ ಪಾಠಗಳಿಗೆ ಅತಿ ಹೆಚ್ಚಿನ ಗಮನ ಕೊಟ್ಟು ಓದಿದರೆ ಖಂಡಿತವಾಗಿಯೂ ಉತ್ತಮ ಅಂಕಗಳನ್ನು ಪಡೆಯಬಹುದಾಗಿದೆ. ಸೊ ಈಗಾಗಲೇ ನಾವು ಯಾವ ಪಠ್ಯದಿಂದ ಪಾಠದಿಂದ ಎಷ್ಟು ಅಂಕದ ಪ್ರಶ್ನೆಗಳನ್ನು ಕೇಳುತ್ತಾರೆಂದು ಚರ್ಚಿಸಿದ್ದೇವೆ. ಮೊದಲನೇ ಪಾಠದಲ್ಲಿ ಆರು ಅಂಕದ ಒಂದು ಪ್ರಶ್ನೆಯನ್ನು ಖಂಡಿತವಾಗಿಯೂ ಕೇಳುತ್ತಾರೆ. ಉದಾಹರಣೆಗೆ ಎ ಪಿ ಎ ಬುದ್ಧಿಮಾಂದ್ಯತೆಯ ವರ್ಗೀಕರಣ, so A P S classification of mental retardation, factors influencing on intelligence, ಬುದ್ಧಿಶಕ್ತಿಯ ಬೆಳವಣಿಗೆಯ ಮೇಲೆ ಪ್ರಭಾವ ಬೀರುವ ಅಂಶಗಳು, ಹಿಸ್ಟ್ರಿ ಆಫ್ ಇಂಟೆಲಿಜೆನ್ಸ್ ಟೆಸ್ಟ್, ಬುದ್ಧಿಶಕ್ತಿ ಪರೀಕ್ಷೆಗಳ ಇತಿಹಾಸ. ಸೊ ಇಂತಹ ಪ್ರಶ್ನೆಗಳು ಆರು ಅಂಕಕ್ಕೆ ಬರುವಂತಹ ಚಾನ್ಸಸ್ ಇದೆ. ಹೀಗೆ ಇಂತಹ ಹಲವು ಪ್ರಶ್ನೆಗಳನ್ನು ನಾವು ಪಠ್ಯಪುಸ್ತ ಪಠ್ಯ ಪ್ರಥಮ ಪಠ್ಯದಲ್ಲಿ ಗಮನಿಸಬಹುದು, ಆರು ಅಂಕದ ಪ್ರಶ್ನೆಗಳನ್ನು. ಹಾಗೂ ವಿದ್ಯಾರ್ಥಿಗಳೇ, ಯಾವುದೇ ಪಠ್ಯದಿಂದ ಇಂತಹದೇ ಪ್ರಶ್ನೆಗಳು ಬರುತ್ತವೆ ಎಂದು ಹೇಳುವುದು ತುಂಬ ಕಷ್ಟ, ಹೇಳಲು ಸಾಧ್ಯವಿಲ್ಲ. ಹಾಗಾಗಿ ಎಲ್ಲ ಪಾಠಗಳನ್ನು ಅಮೂಲಾಗ್ರವಾಗಿ ಅಧ್ಯಯನ ಮಾಡಬೇಕು. ನಾಲ್ಕು ಅಂಕದ ಹಾಗೂ ಆರು ಅಂಕದ ಪ್ರಶ್ನೆಗಳನ್ನು ಓದುವಾಗ ಪ್ರಮುಖಾಂಶಗಳಿಗೆ ಅಲ್ಲೇ ಅಂಡರ್ಲೈನ್ ಅಥವಾ ಅಡಿಗೆರೆ ಹಾಕುವುದು ಉತ್ತಮ. ಹಾಗೂ ಓದಿಕೊಂಡು ಹೋಗುವಾಗ ಕೂಡ ಇಂಪಾರ್ಟೆಂಟ್ ಪಾಯಿಂಟ್ಸ್ ಯಾವುದಿದೆ ಆ ಪಾಯಿಂಟ್ಗಳಿಗೆ ಅನ್ ಅಂಡರ್ಲೈನ್ ಹಾಕಿಕೊಂಡು ಓದಿಕೊಂಡು ಹೋಗಿದರೆ ತುಂಬ ಸುಲಭವಾಗುತ್ತದೆ. ಹಾಗೂ ವಿದ್ಯಾರ್ಥಿಗಳು ಪರೀಕ್ಷೆಗೆ ತಯಾರಾಗುವಾಗ ಓದುವಾಗ ಕೆಲವೊಂದು ವಿಧಾನಗಳನ್ನು ಅನುಸರಿಸಿದರೆ ಬಹಳ ಉತ್ತಮವಾಗಿರುತ್ತದೆ. ಬೆಳಗ್ಗೆ ಬೇಗನೆ ಏಳಬೇಕು, ಬೇಗನೆ ಎದ್ದು ಓದಲಿಕ್ಕೆ ಶುರು ಮಾಡಿದರೆ ತುಂಬ ಉತ್ತಮ. ಅದೇ ರೀತಿ ವಿದ್ಯಾರ್ಥಿಗಳು ಕೆಲವೊಂದು ನೆನಪಿನ ಶಕ್ತಿಯನ್ನು ವೃದ್ಧಿಸಿಕೊಳ್ಳುವಂತಹ ವಿಧಾನಗಳ ಮೂಲಕ ಓದಬಹುದು. ಅಂದರೆ ಟೈಮ್ ಟೇಬಲ್ ಮಾಡಿಕೊಳ್ಳಬಹುದು ವಿದ್ಯಾರ್ಥಿಗಳು ಓದುವಾಗ, ಇದು ಬಹಳ ಮುಖ್ಯವಾಗಿರುತ್ತದೆ ಟೈಮ್ ಟೇಬಲ್ ಮಾಡಿಕೊಂಡು ಓದುವಂಥದ್ದು. ಅದೇ ರೀತಿ ವಿದ್ಯಾರ್ಥಿಗಳು ಸ್ಪೇಸ್ಡ್ ಆ್ಯಂಡ್ ಮಾಸ್ ಲರ್ನಿಂಗ್ ಟೆಕ್ನಿಕ್ಸನ್ನು ಉಪಯೋಗಿಸಬಹುದು. ಹಾಗೂ ನ್ಯೂಮೋನಿಕ್ ಟೆಕ್ನಿಕ್ಸ್ ಅಂತ ಹೇಳ್ತೇವೆ, ಹಲವಾರು ನ್ಯೂಮೋನಿಕ್ ಟೆಕ್ನಿಕ್ಸ್ಗಳಿವೆ. ಸೊ ಆ ವಿಧಾನವನ್ನು ಉಪಯೋಗಿಸಿಕೊಂಡು ವಿದ್ಯಾರ್ಥಿಗಳು ಕಲಿತ ವಿಷಯಗಳನ್ನು ನೆನಪಿಟ್ಟುಕೊಳ್ಳಬಹುದು. ಈ ರೀತಿ ಸ್ಮೃತಿ ತಂತ್ರಗಳನ್ನು ಅಥವಾ ಮೆಮೊರಿ ಟೆಕ್ನಿಕ್ಸ್ಗಳ ಮೂಲಕ ವಿದ್ಯಾರ್ಥಿಗಳು ಅಭ್ಯಾಸ ಮಾಡಿದರೆ ಖಂಡಿತವಾಗಿಯೂ ಓದಿದ ವಿಷಯಗಳು ತುಂಬ ಚೆನ್ನಾಗಿ ನೆನಪಿನಲ್ಲಿ ಇಟ್ಕೊಳ್ಳಲು ಸಹಾಯವಾಗುತ್ತದೆ. ಅದೇ ರೀತಿ ಪರೀಕ್ಷಾ ಸಮಯದಲ್ಲಿ ಬೇಕಾದಾಗ ಅದನ್ನು ರಿಟ್ರೀವಲ್ ಮಾಡಿಕೊಳ್ಳಲಿಕ್ಕೆ, ಅಂದರೆ ನೆನಪಿನಾಳದಿಂದ ಹೊರತೆಗಿಲಿಕ್ಕೆ ತುಂಬ ಸಹಾಯವಾಗುತ್ತದೆ. ನ್ಯೂಮೋನಿಕ್ ಟೆಕ್ನಿಕ್ಸ್ ನಾವು ಹೇಳುವುದಾದರೆ, ಉದಾಹರಣೆಗೆ ಚಾರ್ಟ್ ಮಾಡಿಕೊಂಡು ಓದುವಂಥದ್ದು, ಅಥವಾ ಪ್ರಮುಖ ಅಂಶಗಳಿಗೆ ಅಂಡರ್ಲೈನ್ ಮಾಡಿಕೊಂಡು ಓದುವಂಥದ್ದು, ಅಥವಾ ಪ್ರಮುಖ ಅಂಶಗಳನ್ನು ಹೈಲೈಟ್ ಮಾಡಿಕೊಂಡು ಓದುವಂಥದ್ದು. ಸೊ ಈ ರೀತಿಯ ವಿಧಾನಗಳನ್ನು ಅನುಸರಿಸಬಹುದು. ಅದೇ ರೀತಿ ಓವರ್ ಲರ್ನಿಂಗ್, ರೀಲರ್ನಿಂಗ್ ಅಂತ ಹೇಳ್ತೇವೆ, ಪದೇ ಪದೇ ಓದುವಂಥದ್ದು. ಏನು ನೀವೊಂದು ಕಾನ್ಸೆಪ್ಟನ್ನು ಓದಿರ್ತೀರ ವಿದ್ಯಾರ್ಥಿಗಳೇ, ಆ ಓದಿದ ಕಾನ್ಸೆಪ್ಟನ್ನು ಮತ್ತೆ ಮತ್ತೆ ನೆನಪಿಸ್ಕೊಳ್ತಾ ಇರಬೇಕು. ಒಂದ್ಸಲ ಓದಿ ಆದಮೇಲೆ ಅದನ್ನು ಹಾಗೇನೆ ಓದದೇ ಇರುವಂಥದ್ದಲ್ಲ, ಒಂದ್ಸಲ ಓದಿ ಆದಮೇಲೆ ನೆಕ್ಸ್ಟ್ ಡೇ ಮತ್ತೆ ಅದನ್ನು ಒಮ್ಮೆ ರಿವೈಸ್ ಮಾಡಬೇಕಾಗ್ತದೆ, ನೋಡಬೇಕಾಗ್ತದೆ, ಓದಬೇಕಾಗ್ತದೆ. ಆ ರೀತಿ ಓದಿದರೆ ವಿಷಯಗಳು ಚೆನ್ನಾಗಿ ನಿಮಗೆ ನೆನಪಿನಲ್ಲಿಡಲು ಸಾಧ್ಯವಾಗುತ್ತದೆ. ನಿಮೋನಿಕ್ ಟೆಕ್ನಿಕ್ಸ್ಗೆ ನಾವು ಬರುವುದಾದರೆ ಮೈಂಡ್ ಮ್ಯಾಪಿಂಗ್ ಮಾಡಿಕೊಂಡು ಓದುವಂಥದ್ದು, ಇದು ಕೂಡ ತುಂಬ ಉಪಯೋಗವಾಗುತ್ತದೆ ಕಲಿತ ವಿಷಯಗಳನ್ನು ನೆನಪಿನಲ್ಲಿಟ್ಟುಕೊಳ್ಳಲಿಕ್ಕೆ. ಸೊ ಈ ರೀತಿ ವಿದ್ಯಾರ್ಥಿಗಳು ಓದುವಾಗ ಕೆಲವೊಂದು ವಿಧಾನಗಳನ್ನು ಅನುಸರಿಸಿ ಓದಿದರೆ ಖಂಡಿತವಾಗಿಯೂ ಸಹಾಯವಾಗುತ್ತದೆ. ಸೊ ದ್ವಿತೀಯ ಪಿ ಯು ಸಿ ಪರೀಕ್ಷೆಗೆ ಬರೆಯುವಾಗ ವಿದ್ಯಾರ್ಥಿಗಳ ಜೊತೆಗೆ ಪೋಷಕರು ಕೂಡ ಕೆಲವೊಂದು ಸಿದ್ಧತೆಗಳನ್ನು ಮಾಡಿಕೊಳ್ಬೇಕಾಗುತ್ತದೆ. ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯ ಒತ್ತಡವನ್ನು ಹೇರಬಾರದು. ಪೋಷಕರು ವಿದ್ಯಾರ್ಥಿಗಳನ್ನು ಅರ್ಥ ಮಾಡಿಕೊಳ್ಬೇಕಾಗ್ತದೆ. ವಿದ್ಯಾರ್ಥಿಗಳ ಸಾಮರ್ಥ್ಯವನ್ನು ಅರ್ಥ ಮಾಡಿಕೊಂಡು ವಿದ್ಯಾರ್ಥಿಗಳಿಗೆ ಸೂಕ್ತ ಸಲಹೆಗಳನ್ನು ನೀಡುವುದಾಗಲಿ ಅಥವಾ ವಿದ್ಯಾರ್ಥಿಗಳಿಗೆ ಬೇಕಾದಂತಹ ಪ್ರೋತ್ಸಾಹವನ್ನು ನೀಡುವುದು ಪ್ರಮುಖವಾಗಿರ್ತದೆ. ಸೊ ಕೊನೆಯದಾಗಿ ವಿದ್ಯಾರ್ಥಿಗಳೇ, ಈಗ ಹೇಳಿರುವ ಎಲ್ಲ ವಿಷಯಗಳನ್ನು ತಿಳಿದುಕೊಂಡು ಪರೀಕ್ಷೆಗೆ ಸರಿಯಾಗಿ ತಯಾರಿ ಮಾಡಿಕೊಳ್ಳಿ ಹಾಗೂ ಶುಭವಾಗಲಿ.
ಇದುವರೆಗೆ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗಾಗಿ ಪೂರ್ವ ಸಿದ್ಧತಾ ಸರಣಿ ಕಾರ್ಯಕ್ರಮ ಕೇಳಿದಿರಿ. ಕಾರ್ಯಕ್ರಮ ನಡೆಸಿಕೊಟ್ಟವರು ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಪದವಿ ಪೂರ್ವ ಕಾಲೇಜಿನ ಮನಃಶಾಸ್ತ್ರ ಉಪನ್ಯಾಸಕಿ ಶ್ರೀಮತಿ ಶ್ಯಾಮಿಲಾ ಅವರು. ನಾಳೆ ಗಣಿತ ವಿಷಯದೊಂದಿಗೆ ಇದೇ ಸಮಯಕ್ಕೆ ಭೇಟಿಯಾಗೋಣ. ಕೇಳ್ತಾ ಇರಿ radio Ninada ninety point four F M.